ರೀ, ಅದು ಚೀಫ್ ಸೆಕ್ರೆಟರಿ ಇರ್ಲಿ, lakshmi hebbalkar ಇರ್ಲಿ, ಅಥವಾ ಹಾದಿ ಬೀದಿಯಲ್ಲಿ ಹೋಗುವಂತ ಯಾವುದೇ ಮಹಿಳೆ ಇರ್ಲಿ, ಮಹಿಳೆಯರ ಬಗ್ಗೆ ಮಾತನಾಡಬೇಕಾದ್ರೆ ಸಾವಿರ ಸತಿ ವಿಚಾರ ಮಾಡ್ಬೇಕು. ಅದ್ರಲ್ಲೂ ಈ ರೀತಿ ಮಾತನಾಡ್ತಾರೆ ಅಂತಂದ್ರೆ ಇದನ್ನ ಹಕ್ಕನ್ನ ಕೊಟ್ಟವ್ರು ಯಾರು? ರವಿಕುಮಾರ್ ಅವ್ರಿಗೆ. ಏನ್ ರವಿಕುಮಾರ್ ಅವ್ರಿಗೆ ಕೇಳಕ್ ನಾನ್ ಬಯಸ್ತೀನಿ, ಏನಪ್ಪಾ ದೊಡ್ಡ ಕಾಲಜ್ಞಾನಿ, ತತ್ವಜ್ಞಾನಿ, ಸರ್ವಜ್ಞಾನಿ ಆಗಿದಾನ ರವಿಕುಮಾರ್? ಆಗಿದಾನ ಅಂತ ವರ್ಡ್ ಯೂಸ್ ಮಾಡಿದಕ್ಕೂ ಕೂಡ ನನಗೆ ಮರ್ಯಾದೆ ಹದ್ದಲ್ಲಿ ನಾವು ಮಾತಾಡ್ಬೇಕು ಅಂತ ಇಮಿಡಿಯೇಟ್ ಆಗಿ ನನ್ನ ಇಂಟ್ಯೂಷನ್ ನನಗೆ ಹೇಳುತ್ತೆ. ಇಂಥ ಒಂದು ಸಮಾಜದಲ್ಲಿ ಇಟ್ಕೊಂಡು ಬಿಜೆಪಿಯ ಚೀಫ್ ವಿಪ್ ಆಗಿ ಇಂಥ ಚೀಪ್ ಬಿಹೇವ್ ಮಾಡ್ತಾರೆ ಅಂತಂದ್ರೆ ಉಗಿಬೇಕು ಅವ್ರನ್ನ. ಇಡೀ ಮಹಿಳೆಯರು, ಇಡೀ ಕರ್ನಾಟಕ ರಾಜ್ಯದ ಮಹಿಳೆಯರಷ್ಟೇ ಅಲ್ಲ, ಎಲ್ಲಾ ಮಹಿಳೆಯರು ಅವ್ರು ಎಲ್ಲಿ ಹಾದಿ ಬೀದಿಯಲ್ಲಿ ಸಿಗ್ತಾರೋ ಅಲ್ಲಿ ಅವ್ರನ್ನ ಹಿಡಿದು ಅವ್ರನ್ನ ಕೇಳ್ಬೇಕು ಅಂತ ನಾನು ಆಗ್ರಹಿಸ್ತೀನಿ.
ಮೇಡಮ್ ಈಗ ನೀವು ನೀವು ಸಚಿವರಾಗಿದ್ದೀರಾ, ಇದುವರೆಗೂ ಸಹ ನಿಮ್ದು ಒಂದು ಎಫ್ I R ಹಾಕಿಸುವಂತ ಕೆಲಸವನ್ನು ನಾವು ಮುಖ್ಯ ಕಾರ್ಯದರ್ಶಿ ಇರ್ಬೋದು, ನಿಮ್ಮ ಮಹಿಳಾ ಕಲ್ಯಾಣ ಸಚಿವರಾಗಿರ್ಬೋದು, ನಿಮ್ ಸರ್ಕಾರ ಅಧಿಕಾರ ಇದ್ರು ಸಹ ಅವ್ರ ವಿರುದ್ಧ ಒಂದು ಎಫ್ I R ಹಾಕುವಂತ ಕ್ರಮ ಹಾಕಿಲ್ಲ ಯಾಕೆ ಅಂತ?
ನಿಮ್ದೇ ಸರ್ಕಾರ ಇದೆ.
ಈಗಾಗ್ಲೇ ಎಫ್ I R ಆಗಿದೆ, ಆಗಿಲ್ವಾ?
ಎಫ್ I R ಆಗಿಲ್ಲ ಮೇಡಮ್.
ಅಲ್ಲ, ದೂರು ಕೊಟ್ಟಿದ್ದಾರೆ ಮೇಡಮ್, ಇನ್ನು ಎಫ್ I R ಆಗಿಲ್ಲ.
ಆಗುತ್ತೆ, ಆಗುತ್ತೆ, ಅದು ಆಗತ್ತೆ. ಅದನ್ನ ಮಾಡದೆ ಇರ್ಲಿಕ್ಕಾಗತ್ತಾ? ಒಬ್ಬ ಸರ್ಕಾರದಲ್ಲಿರುವಂತ ಚೀಫ್ ಸೆಕ್ರೆಟರಿ ಅವರ ಒಂದು ಇದನ್ನ ನಾವು ಕಾಪಾಡ್ಲಿಲ್ಲ ಅಂತಂದ್ರೆ ಬೇರೆಯವರ ಕಣ್ ಖಂಡಿತವಾಗ್ಲು ಅದು ಆಗತ್ತೆ.
ಸುಮೋಟೋ ತಗೋಬೇಕಾಗೈತೆ ಆಕ್ಚುಲಿ, ಇನ್ನು ಎಫ್ I R ಕಂಪ್ಲೇಂಟ್ ಕೂಡ ತಗೊಂಡಿಲ್ಲ.
ಅದಕ್ಕೆ ನಾನು ಅದನ್ನ ನಾನು ಒತ್ತಾಯನೂ ಕೂಡ ನಾನು ಮಾಡ್ತೀನಿ. ಅದಕ್ಕೋಸ್ಕರನು ನಾನು ಇವತ್ತು ಬಂದಿದ್ದೀನಿ, ತಮ್ಮೆಲ್ಲರ ಜೊತೆ ಮಾತಾಡ್ಬೇಕಂತ ನಾನೇ ನಿಮ್ಮನ್ನೆಲ್ಲರನ್ನು ಕರೆದಿದ್ದೀನಿ. ಖಂಡಿತವಾಗ್ಲೂ ಅದೇ ರೀತಿ ಸೋಮೋಟೋ ಕೇಸನ್ನೇ ನಾವು ದಾಖಲೆ ಮಾಡ್ತೀವಿ.
A
M L C ಸ್ಥಾನದಿಂದ ಕೂಡ ಅವರನ್ನ ವಜಾ ಮಾಡಬೇಕು ಅಂತ ಒತ್ತಾಯ ಕೂಡ ಇದೆ. ನಮ್ಮ ಪಕ್ಷದಿಂದಲೂ ಕೂಡ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದಾರೆ.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾಗಿ ಏನೆಲ್ಲ ನಾವು ಕಾನೂನು ಚೌಕಟ್ಟಿನಲ್ಲಿ ಮಾಡಬಹುದು ಅದನ್ನೆಲ್ಲ ನಾವು ಮಾಡ್ಲಿಕ್ಕೆ ನಾವು ಸರ್ಕಾರ, ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೂ ಹೇಳ್ತೀವಿ, ಮಾನ್ಯ ಗೃಹ ಸಚಿವರ ಹತ್ರನೂ ಮಾತಾಡ್ತೀವಿ, ಡಿ ಸಿ ಎಂ ಸಾಹೇಬ್ರ ಹತ್ರ ಕೂಡ ಮಾತಾಡ್ತೀವಿ.
ಹಿಂದೆ ಎರಡು ಪ್ರಕರಣ ಎರಡು ಪ್ರಕರಣಗಳಾಗಿತ್ತು.
A H P Narayan Barmani ಅವರು ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ, ಸ್ವಯಂ ನಿವೃತ್ತಿ ತಗೊಳ್ತೀನಿ ಅಂತ. ಆ ಘಟನೆ ಆದ ದಿನ ನೀವು ಕೂಡ ವೇದಿಕೆಯಲ್ಲಿ ಇದ್ರಿ.
ಹೌದು.
ಸಿಎಂ ಅವ್ರನ್ನ ಯೂನಿಫಾರ್ಮ್ ನನಗೆ ಬಹಳ ನೋವಾಗಿದೆ ಅಂತ ಹೇಳಿ ಲೆಟರ್ ಬರೆದಿದ್ದಾರೆ.
ನನಗೆ ಅವ್ರ ಲೆಟರ್ ಬರ್ದಿದ್ದಾಗ್ಲಿ ಇದಾಗ್ಲಿ ಗೊತ್ತಿಲ್ಲ. ಮಾಧ್ಯಮದಲ್ಲಿ ನಾನು ಬೆಳಗ್ಗೆ ನೋಡ್ಬೇಕಾದ್ರೆ ಈ ಸ ಇದು ಬಂತು. ನಿನ್ನೆ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ, ಹೋಮ್ ಮಿನಿಸ್ಟರ್ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಅವ್ರನ್ನ we are S ತಗೊಳ್ಳಿಕ್ಕೆ ಬಿಡೋದಿಲ್ಲ, ನಾವು ಕರೆದ್ ಮಾತಾಡ್ತೀವಿ ಅಂತ ಹೇಳಿದ್ದಾರೆ.
ಅಲ್ಲ, ಈ ಘಟನೆ ಆದ್ಮೇಲೆ ಅಟ್ಲೀಸ್ಟ್ ಅವ್ರಿಗೊಂದು ಸಾಂತ್ವನ ಹೇಳೋದಾಗ್ಲಿ, ಕರ್ದು ಮಾತಾಡೋದಾಗ್ಲಿ ಮಾಡ್ಲಿಲ್ಲ. ಏರ್ ಆಫೀಸರ್ ಅವ್ರದೇ ಇಲಾಖೆ ಏರ್.